ನಾನು ಇಲ್ಲೇ ಕೆಂಗೇರಿಯಿಂದ ಬರ್ತಾ ಇರೋದು. ನಂದು ಇದು ಮೂರನೇ ವಾರ. ನಂಗೆ ತುಂಬಾ ಖುಷಿ ಇದೆ, ತುಂಬಾ ಪಾಸಿಟಿವ್ ಫೀಲಿಂಗ್ಸ್ ಇದೆ ನನ್ನಲ್ಲೇನೆ. ಹಾಗೆ ಇಲ್ಲಿಗೆ ಈ ಕ್ಷೇತ್ರಕ್ಕೆ ಒಂದು ಸಲ ಬಂದು ಹೋಗಿದ್ದ ದಿನದಿಂದನೂ ನನಗೆ ಬರೋಣ ಬರೋಣ, ಇಲ್ಲಿ ಏನೋ ಒಂದು ಮ್ಯಾಜಿಕಲ್ ಕ್ರಿಯೇಷನ್ಸ್ ಇದೆ ನನಗೆ ಹಾಗೆ ಅನಿಸ್ತಾ ಇದೆ. ಯಾರಿಗೆ ಆದ್ರೂ ನಾನು ಏನ್ ಹೇಳೋದಂದ್ರೆ, ಎಲ್ಲರಿಗೂ ಒಂದು ಸಲ ಬರ್ಬೇಕು ಅಂತ ಅಲ್ಲಿ ಮನೇಲಿ ಕುತ್ಕೊಂಡು ಮನ್ಸಾಗೋರ್ಗೆ ಒಂದು ಸಲ ನೀವು ಬಂದು ಹೋಗಿ, ಪದೇ ಪದೇ ಇಲ್ಲಿಗೆ ಬರೋಣ ಅನ್ಸುತ್ತೆ. ಹಾಗೆ ನಿಮ್ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಆಗುತ್ತೆ. ಲೈಕ್ ಅದು ಮನ್ಸಿಂದ ಒಂದು ಒಳ್ಳೆ ನೆಮ್ಮದಿ ಸಿಗುತ್ತೆ ಜೀವನದಲ್ಲಿ. ಆಮೇಲೆ ಯಾವುದೇ ಕೆಲಸ ಮಾಡೋದಕ್ಕೂ ಒಂದು ಪಾಸಿಟಿವಿಟಿ ಸಿಗುತ್ತೆ. ಹಾಗೆ ಇಲ್ಲಿ ಕೊಡೋ ಒಂದು ಅಕ್ಷತೆ ಕಾಳಿರುತ್ತಲ್ಲ, ಅದನ್ನ ನಾವು ತಿಂದ್ರೆ ನಮ್ಗೆ ಎಲ್ಲವೂ ಲೈಕ್ ಒಂದು ಎಲ್ಲೇ ಒಂದು ಕೆಲ್ಸಕ್ಕೆ ಹೋಗೋಕ್ಕಿಂತ ಮುನ್ನ ಅದನ್ನ ತಿಂದು ಹೋದ್ರೆ ಅಥವಾ ಅದನ್ನ ನಾವು ನಮ್ಮ ಪರ್ಸಲ್ಲಿ ನಾವು ಕ್ಯಾರಿ ಮಾಡಿದ್ರೆ ಒಂದು ಒಳ್ಳೆ ಪಾಸಿಟಿವ್ ವೈಬ್ ನಮಗ್ ಸಿಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಮೇಡಮ್, ಈಗ ಕಾಯಿ ಸಂಕಲ್ಪ ಮಾಡಿ ಕಾಯಿ ಕಟ್ಟಿದ್ದೀರಾ ಅಂದ್ರೆ ಫಸ್ಟ್ ನಿಮ್ಗೆ ಏನ್ ಸಮಸ್ಯೆ ಇತ್ತು, ಇವಾಗ ಆ ಸಮಸ್ಯೆ ಕ್ಲಿಯರ್ ಆಗಿದೆ?
ಸಮಸ್ಯೆ ಹೌದು. ಇವಾಗ ನಾನು ಈಗ ಇವಾಗ ಇಂಡಸ್ಟ್ರಿಗೆ ನಾನು ಎಂಟರ್ ಕೊಡ್ತಾ ಇದ್ದೀನಿ, ಸೀರಿಯಲ್ಸ್ಗಾಗ್ಲಿ ಮೂವಿಗಾಗ್ಲಿ. ಸೊ ನಾನು ಎಂಟರ್ ಕೊಡೋಕ್ಕಿಂತ ಮುಂಚೆನೆ ನನಗೆ ಸ್ವಲ್ಪ ಅಲರ್ಜಿ ಆಗೋಗಿತ್ತು ಮೇಕಪ್ ಇಂದ. ತೀರಾ ಮುಖ ಎಲ್ಲ ಕಂಪ್ಲೀಟ್ ಆಗಿ ಹೋಗ್ಬಿಟ್ಟಿತ್ತು. ಸೊ ಅದಾದ್ಮೇಲೆ ಇವಾಗ ಒಂದ್ 4 ತಿಂಗಳ ಹಿಂದೆ ಹಂಗಾಗಿತ್ತು. ನಾನು ಬರ್ಬೇಕು ಬರ್ಬೇಕು ಅಂತ ತುಂಬಾ ದೇವ್ರಿಗೆ ಕೇಳ್ಕೊಂಡೆ, ಯಾಕೆ ಹಿಂಗ್ ಆಗ್ತಾ ಇದೆ ನನ್ಗೆ. ಅವು ತುಂಬಾ ಡಾಕ್ಟರ್ಸ್ ಹತ್ರ ತೋರಿಸಿದೆ, ಅದು ಇದಾಗ್ತಾ ಇರ್ಲಿಲ್ಲ, ವಾಸಿ ಆಗ್ತಾ ಇರ್ಲಿಲ್ಲ. ಬಟ್ ಇಲ್ಲಿಗೆ ಬಂದ ಮೇಲೆ ಒಂದೊಳ್ಳೆ ಪಾಸಿಟಿವ್. ಇಷ್ಟು ದಿನ ನನಗೆ ಕಾನ್ಫಿಡೆನ್ಸು ಇರ್ಲಿಲ್ಲ, ಹಿಂಗಾಗಿದೆ, ನಾನು ಕ್ಯಾಮ್ರಾ ಮುಂದೆ ಹೆಂಗ್ ಫೇಸ್ ಮಾಡ್ಲಿ, ಕ್ಯಾಮ್ರಾ ಮುಂದೆ ಹೆಂಗ್ ನಿಲ್ಲಿ ಅಂತ. ಬಟ್ ಇಲ್ಲಿಗೆ ಬಂದ್ಮೇಲಿಂದ ನಂಗೆ ಒಂದೊಳ್ಳೆ ಕಾನ್ಫಿಡೆನ್ಸು ಸಿಗ್ತಾ ಇದೆ. ಹಾಗೆ ಇಲ್ಲ ಮಾಡ್ಬೋದು, ಇದೇನಿಲ್ಲ, ಇದು ವಾಸಿ ಮಾಡ್ಕೊಳ್ಬೋದು ಅನ್ನೋ ಒಂದು ಧೈರ್ಯ ಸಿಗ್ತಾ ಇದೆ ನನಗೆ.
ಮೇಡಮ್, ಈಗ ಹೊನ್ನವ ಮಂತ್ರಾಲಯ ಅಂದ್ರೆ ಒಂದು ಅಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಒಂದು ತುಂಬಾ ಹತ್ತಿರದ ಅಂತಲೇ ಹೇಳ್ಬೋದು. ಯಾಕಂದ್ರೆ ಸುಮಾರು ಜನ ಇಲ್ಲಿ ಬಂದು ಹೋಗ್ತಾರೆ ಸಿನಿಮಾ ಇಂಡಸ್ಟ್ರಿ.
ಹೌದು ಹೌದು, ಅದನ್ನೆಲ್ಲ ನೋಡ್ತಾ ನೋಡ್ತಾನೆ ನನಗೂ ನನ್ ಕಟ್ಟಿರೋ ಕನ್ಸು ನಂಗ್ ನನ್ಸಾಗ್ಬೋದು ಅನ್ನೋ ಒಂದು ಇದ್ರಲ್ಲಿ ನಾನು ಬರ್ತಾ ಇದ್ದೀನಿ. ನೋಡೋಣ ಏನ ಲೈಕ್ ಮುಂದೆ ಫ್ಯೂಚರ್ಸ್ ಹೆಂಗಿರುತ್ತೆ ಅಂತ.